ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು ಈ ಬಾರಿ ನಮ್ಮ ಭಾರತ ತಂಡ ಏಷ್ಯಾ ಕಪ್ಗೆ ಭರ್ಜರಿ ತಯಾರಿ ನಡೆಸಿದೆ. ಇದೇ ಥರ ಸೆಪ್ಟೆಂಬರ್ 9ರಿಂದ ಆರಂಭವಾಗಲಿರುವ ಈ ಒಂದು ಏಷ್ಯಾ ಕಪ್ ಸೆಪ್ಟೆಂಬರ್ 29ರಂದು ಫೈನಲ್ಗೆ ತೆರೆ ಬೀಳಲಿದೆ. ಅಂದರೆ ಇದು ದುಬೈ ಮತ್ತು ಅಬುಧಾಬಿ ಅಂಗಳದಲ್ಲಿ ನಡೀತದೆ. ಅಂದರೆ ಈ ಬಾರಿಯ ವಿಶೇಷ ಏನಪ್ಪಾ ಅಂತಂದರೆ, ಮೊದಲಿಗೆ ಅಂದರೆ 2023ರ ಏಷ್ಯಾ ಕಪ್ನಲ್ಲಿ 6 ತಂಡಗಳು ಭಾಗಿಯಾಗಿದ್ದು, ಬಟ್ ಈ ಬಾರಿ 2 ಎಕ್ಸ್ಟ್ರಾ ತಂಡಗಳು ಸೇರಿ 8 ತಂಡಗಳಾಗಿ ಇಲ್ಲಿ 25ಕ್ಕೆ ಆಡ್ತಾ ಇದ್ದಾವೆ. ಅಂದರೆ 2 ಗ್ರೂಪ್ಗಳಾಗಿ ಕೂಡ ಇಲ್ಲಿ ಏಷ್ಯಾ ಕಪ್ಪನ್ನು ಈ ಸಲ ವಿಂಗಡಣೆ ಮಾಡಲಾಗಿದೆ. ಇನ್ನು ಗ್ರೂಪ್ ಎನಲ್ಲಿ ಇಂಡಿಯಾ, ಪಾಕಿಸ್ತಾನ್, UAE, Oman ತಂಡಗಳು ಇದ್ದರೆ, ಗ್ರೂಪ್ ಬಿನಲ್ಲಿ ಶ್ರೀಲಂಕಾ, ಅಫ್ಘಾನಿಸ್ತಾನ್, ಬಾಂಗ್ಲಾ, ನೇಪಾಳ ತಂಡಗಳು ಸೆಣಸಾಟ ನಡೆಸಲಿವೆ. ಇನ್ನು ಈ ಬಾರಿಯ Roko ಇಲ್ಲದೆ ಮೊದಲ ಏಷ್ಯಾ ಕಪ್ ಟೂರ್ನಿ ನಾವು ನೋಡಬಹುದು. ಸೂರ್ಯಗೆ ನಾಯಕನ ಪಟ್ಟ, Rcb ಆಟಗಾರ ರೀ ಎಂಟ್ರಿ, ಪಾಕ್ ವಿರುದ್ಧ ಕಣಕ್ಕೆ ಇಳಿಯುತ್ತಾ ಭಾರತ. ಈ ಸುದ್ದಿಯ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಏಷ್ಯಾ ಕಪ್ಗೆ ಭಾರತ ತಂಡದ ಪಾಸಿಬಲ್ ಸ್ಕ್ವಾಡ್ ನೋಡ್ತಾ ಹೋದರೆ ನೋಡ್ಬೋದು. ಇನ್ನು ಅಭಿಷೇಕ್ ಶರ್ಮಾ ಎಂದಿನಂತೆ ಇದ್ರೆ ಸಂಜು ಸ್ಯಾಮ್ಸನ್, ಶುಭ್ಮನ್ ಗಿಲ್, Suryakumar ಯಾದವ್, ಹಾರ್ದಿಕ್ ಪಾಂಡ್ಯ, ರಿಂಕು ಸಿಂಗ್, ಶ್ರೇಯಸ್ ಅಯ್ಯರ್, ಯಶಸ್ವಿ ಜೈಸ್ವಾಲ್, Rishabh Pant, Krunal Pandya, Axar Patel, Varun Chakravarthy, Arshdeep Singh, Mohammed Siraj, Jasprit Bumrah. ಅಂದರೆ ಇಲ್ಲಿ 2 ಹೆಸರುಗಳು ಕನ್ಫ್ಯೂಸ್ ಇದೆ ಅಂತನ ಹೇಳ್ಬೋದು. ಅಂದರೆ ಒಂದು ಹೆಸರೇನಪ್ಪ ಅಂದರೆ ಜಸ್ಪ್ರೀತ್ ಬುಮ್ರಾ. ಹೀಗಾಗಿ ಜಸ್ಸಿ ಬಾಯ್ ಅವರಿಗೂ ಕೂಡ ಇಂಗ್ಲೆಂಡ್ ವಿರುದ್ಧದ ಫಿಫ್ತ್ ಟೆಸ್ಟ್ ಅಂದರೆ oval test ನಲ್ಲಿ ಬಿಗ್ ಬ್ರೇಕ್ ನೀಡಲಾಗಿತ್ತು. ಹೀಗಾಗಿ ಇವರಿಗೆ ರೆಸ್ಟ್ ಕೊಟ್ಟು ಮುಂದಿನ ಸರಣಿಗಳಲ್ಲಿ ಇವರನ್ನ ಆಡಿಸುವ ಪ್ಲಾನ್ ಇದೆ. ಇನ್ನೊಂದು ಹೆಸರೇನಪ್ಪ ಅಂದರೆ ರಿಷಬ್ ಪಂತ್. ರಿಷಬ್ ಪಂತ್ ಕೂಡ ಕೊನೆಯ ಟೆಸ್ಟ್ ಪಂದ್ಯ ಅಂದರೆ oval test ಪಂದ್ಯ ಆಡಿರಲಿಲ್ಲ. ಹೀಗಾಗಿ ಅವರು ಕಾಲಿಗೆ ಚೆಂಡು ಬಡಿದ ಕಾರಣ 6 ವಾರಗಳ ಕಾಲ ರೆಸ್ಟ್ ನೀಡಲಾಗಿದೆ ಅಂತ ಮಾಹಿತಿ ಬರ್ತದೆ. ಅಂದರೆ ಅಕ್ಟೋಬರ್ನಲ್ಲಿ ಭಾರತ ತಂಡ ವಿಂಡೀಸ್ ಸೀರೀಸ್ ಕೂಡ ಇಲ್ಲಿ ತವರಿನಲ್ಲಿ ಆಡ್ತಿದೆ. ಈ ಒಂದು ಟೆಸ್ಟ್ಗೂ ಕೂಡ ರಿಷಬ್ ಪಂತ್ ಅವರಿಗೆ ಕಂಪ್ಲೀಟ್ ಆಗಿ ರೆಸ್ಟ್ ನೀಡಿ ಸೌತ್ ಆಫ್ರಿಕಾ ವಿರುದ್ಧ ಸೀರೀಸ್ಗೆ ಸಜ್ಜಾಗಲು ಒಂದು ಪ್ಲಾನ್ ಮಾಡಿದೆ. ಅಂದರೆ ಈ ಒಂದು ಪಾಸಿಬಲ್ ಸ್ಕ್ವಾಡ್ನಲ್ಲಿ ನಮ್ಮ RCB ತಂಡದ ಆಟಗಾರ ಅಂದರೆ ಮ್ಯಾಚ್ ವಿನ್ನರ್ ಪರ್ಫಾರ್ಮೆನ್ಸ್ ಕೊಟ್ಟಂತ ಆಲ್ರೌಂಡರ್ ಕೃಣಾಲ್ ಪಾಂಡ್ಯ ಕೂಡ ಸ್ಥಾನ ಪಡೆಯುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಒಂದು ವೇಳೆ ಸ್ಥಾನ ಪಡೆದುಕೊಂಡ್ರು ಅಂತಂದ್ರೆ ಇಲ್ಲಿ RCB ಕೂಡ ಒಂಥರ ಖುಷಿ. ಅಂದರೆ ಇತ್ತೀಚೆಗೆ ರಿಪೋರ್ಟ್ ಪ್ರಕಾರ ಇಲ್ಲಿ ಕೃಣಾಲ್ ಪಾಂಡ್ಯ ಅವರನ್ನ ಆಡಿಸಬೇಕಂತ ಹೇಳಿ ಬರ್ತಾ ಇದೆ. ಬಟ್ ಏನ್ ಆಗುತ್ತೆ ಅಂತ ಕಾದ್ ನೋಡಬೇಕು. ಇನ್ನು ಈ ಬಾರಿಯ ಏಷ್ಯಾ ಕಪ್ ಏನಪ್ಪಾ ಅಂದ್ರೆ ರೋಹಿತ್ ಮತ್ತು ಕೊಹ್ಲಿ ಇಲ್ಲದೆ ಮೊಟ್ಟ ಮೊದಲ ಏಷ್ಯಾ ಕಪ್ ಟೂರ್ನಿ ನಾವು ಆಡ್ತಾ ಇದೀವಿ. ಕೊನೆಯದಾಗಿ ರೋಹಿತ್ ಮತ್ತು ಕೊಹ್ಲಿ ಇಲ್ಲದೆ ಟೂರ್ನಿ ಆಡಿದ್ದು ನಾವು 2004ರಲ್ಲಿ. ಹೀಗಾಗಿ ಅವರು 2004ರಲ್ಲಿ ನಮ್ಮ ಟೀಮ್ ಇಂಡಿಯಾಗೆ ಪಾದಾರ್ಪಣೆ ಕೂಡ ಮಾಡಿರಲಿಲ್ಲ. ಅದು ಬಿಟ್ಟರೆ ಅಲ್ಲಿಂದ ನಮ್ಮ ತಂಡದ ಭಾಗವಾಗಿ ಈ ಇಬ್ಬರು ಕೂಡ ಚಾಂಪಿಯನ್ ಆಟಗಾರರು. 2010ರಲ್ಲಿ ಏಷ್ಯಾ ಕಪ್ನ ಭಾಗವಾಗಿ ರೋಹಿತ್ ಮತ್ತು ಕೊಹ್ಲಿ ಕಾಣಿಸಿಕೊಂಡಿದ್ದರು. 2016ರಲ್ಲಿ ಕೂಡ ಏಷ್ಯಾ ಕಪ್ನ ಭಾಗ ಇಬ್ಬರು ಆಗಿದ್ರು. ಅಂದರೆ 10 ಮತ್ತು 16ರಲ್ಲಿ ಭಾರತ ಅಲ್ಲಿ ಏಷ್ಯಾ ಕಪ್ನಲ್ಲಿ ಚಾಂಪಿಯನ್ ಕೂಡ ಆಗಿತ್ತು. ಅದೇ ಥರ 2018 ಮತ್ತು 23ರಲ್ಲಿ ಇಬ್ಬರು ಕೂಡ ಏಷ್ಯಾ ಕಪ್ನ ಭಾಗ ಆಗಿ ಟೀಮ್ ಇಂಡಿಯಾವನ್ನ ಏಷ್ಯಾ ಕಪ್ನಲ್ಲಿ ಚಾಂಪಿಯನ್ ಪಟ್ಟಕ್ಕೆ ಅಲಂಕರಿಸಿದರು. ಇದೀಗ ನಾವು ಏಷ್ಯಾ ಕಪ್ನ ಹಿನ್ನೆಲೆಯನ್ನು ನೋಡ್ತಾ ಹೋದ್ರೆ ಏಷ್ಯಾ ಕಪ್ ಮೊದಲ ಎಡಿಷನ್ ಆರಂಭ ಆಗಿದ್ದು 1984ರಲ್ಲಿ. ಅಂದರೆ ಇದು ಒಂದು T20 ಮತ್ತು ODI format ಆಗಿದೆ. ಅಂದರೆ ಇಲ್ಲಿ ಮೋಸ್ಟ್ ಸಕ್ಸಸ್ಫುಲ್ ತಂಡಗಳು ನೋಡ್ತಾ ಹೋದ್ರೆ ಮೊದಲ ಸ್ಥಾನದಲ್ಲಿ ನಮ್ಮ ಭಾರತ ತಂಡ ಇದೆ. ಅಂದರೆ ಭಾರತ ತಂಡ ಏಷ್ಯಾ ಕಪ್ನಲ್ಲಿ 8 ಬಾರಿ ಚಾಂಪಿಯನ್ ಪಟ್ಟ ಅಲಂಕರಿಸಿ ಮೋಸ್ಟ್ ಸಕ್ಸಸ್ಫುಲ್ ತಂಡಗಳಲ್ಲಿ ಮೊದಲ ಸ್ಥಾನದಲ್ಲಿದ್ದರೆ ಎರಡನೇ ಸ್ಥಾನದಲ್ಲಿ ಇರೋದು ಶ್ರೀಲಂಕನ್ ತಂಡ. ಏಷ್ಯಾ ಕಪ್ನ ಕೊನೆಯ ಎಡಿಷನ್ ನಡೆದಿದ್ದು 2023ರಲ್ಲಿ. ಅದು ಪಾಕ್ ಮತ್ತು ಶ್ರೀಲಂಕಾ ಹೋಸ್ಟ್ ಮಾಡಲಾಗಿತ್ತು. ಇನ್ನು ಆರ್ ಪ್ರೇಮದಾಸ ಕೊಲಂಬೋ ಸ್ಟೇಡಿಯಂನಲ್ಲಿ ಭಾರತ ವರ್ಸಸ್ ಶ್ರೀಲಂಕಾ ನಡುವಿನ ಫೈನಲ್ ಫೈಟ್ ಪಂದ್ಯ ನಡೆದಿತ್ತು. ಅಲ್ಲಿ ಭಾರತ ತಂಡ ಶ್ರೀಲಂಕಾ ತಂಡವನ್ನ ಕೇವಲ 50 ರನ್ಗೆ ಆಲ್ಔಟ್ ಮಾಡಿತ್ತು. ಅಂದರೆ ಭಾರತ ಇಲ್ಲಿ 10 ವಿಕೆಟ್ಗಳ ಭರ್ಜರಿ ಗೆಲುವು ಕೂಡ ಸಾಧಿಸಿತ್ತು. ಹೀಗಾಗಿ ನಾವು ಏಷ್ಯಾ ಕಪ್ನಲ್ಲಿ ಕೊನೆಯ ಬಾರಿ ಚಾಂಪಿಯನ್ ಆಗಿದ್ದು ಭಾರತ. ಇನ್ನು ಭಾರತ ವರ್ಸಸ್ ಪಾಕ್ ಸೆಪ್ಟೆಂಬರ್ 14ರಂದು ಈ ಒಂದು ಪಂದ್ಯ ನಡೀತಾ ಇದೆ. ಬಟ್ ಈ ಒಂದು ಪಂದ್ಯ ನಡೆಯುತ್ತೆ ಅಂತ ಕೇಳೋದಾದ್ರೆ ನೋಡ್ಬೋದು. ಅಂದ್ರೆ ಇತ್ತೀಚೆಗೆ ನಾವು ಲೆಜೆಂಡ್ ಕ್ರಿಕೆಟ್ನಲ್ಲೂ ಕೂಡ ಭಾರತ ಪಾಕಿಸ್ತಾನವನ್ನ ಅಂದ್ರೆ ಸೆಮಿಫೈನಲ್ ಬಿಟ್ಟು ಕೊಟ್ಟು ಪಾಕಿಸ್ತಾನ ತಂಡವನ್ನ ಫೈನಲ್ಗೇರಿಸಿದ್ವಿ. ಬಟ್ ಇಲ್ಲೂ ಅದೇ ತರ ಆಗತ್ತಾ ಅಂತ ಕಾದು ನೋಡಬೇಕು. ಯಾಕಂದ್ರೆ ಭಾರತ ವರ್ಸಸ್ ಪಾಕ್ ಸದ್ಯಕ್ಕೆ ಉದ್ವಿಗ್ನ ಸ್ಥಿತಿಯಲ್ಲಿದೆ. ಬಟ್ ಇದು ಏನಾಗುತ್ತೆ ಅಂತ ನೋಡ್ಬೇಕಷ್ಟೇ. ಬಟ್ ನಡೆದ್ರು ಒಂದು ವೇಳೆ ಖುಷಿ, ಬಟ್ ನಡೆದಿದ್ರು ಕೂಡ ಇದು ಮತ್ತೆ ಭಾರತ ಪಾಕ್ ತಂಡಕ್ಕೆ ಇಲ್ಲಿ ಪಂದ್ಯವನ್ನ ಬಿಟ್ಟು ಕೊಡುತ್ತಾ ಅಂತ ಕಾದು ನೋಡೋಣ. ಅಂದ್ರೆ ಭಾರತ ತಂಡದ ವೇಳಾಪಟ್ಟಿ ಇಲ್ಲಿ ನೋಡ್ತಾ ಹೋದರೆ ನಾವು ಮೊದಲಿಗೆ ನಾವು UAE ತಂಡವನ್ನ ಸೆಪ್ಟೆಂಬರ್ 10ರಲ್ಲಿ ಎದುರಿಸಿದರೆ ಸೆಪ್ಟೆಂಬರ್ 14ರಂದು ನಾವು ಪಾಕ್ ತಂಡದ ವಿರುದ್ಧ ಆಡ್ತೀವಿ. ಅಂದರೆ ಒಮನ್ ತಂಡದ ವಿರುದ್ಧ ನಾವು ಸೆಪ್ಟೆಂಬರ್ 19ರಂದು ಈ ಒಂದು ಪಂದ್ಯ ಆಡಿ ಸೂಪರ್ 4 ಹಂತಕ್ಕೆ ಭಾರತ ಎಂಟ್ರಿ ಕೊಡುತ್ತೆ. ಸೂಪರ್ 4ನಲ್ಲಿ 4 ತಂಡಗಳು ಎಂಟ್ರಿ ಕೊಟ್ಟು ಅಂದರೆ ಕೊನೆಯದಾಗಿ 2 ತಂಡಗಳು ಇಲ್ಲಿ ಫೈನಲ್ ಫೈಟ್ ನಡೆಯಲಿದೆ. ಅಂದರೆ ಸೆಪ್ಟೆಂಬರ್ 9ಕ್ಕೆ ಏಷ್ಯಾ ಕಪ್ ಆರಂಭವಾಗಿ ಸೆಪ್ಟೆಂಬರ್ 29ಕ್ಕೆ ನಾವು ಫೈನಲ್ ಫೈಟ್ ಪಂದ್ಯ ನೋಡಬಹುದು. ಅಂದ್ರೆ ನಮ್ಮ ಭಾರತ ತಂಡ ಇಲ್ಲಿ 2026ರ T20 world ಕಪ್ನ ಪ್ಲಾನ್ ಇಟ್ಕೊಂಡು ಈ ಒಂದು ಸ್ಕ್ವಾಡ್ ಅನ್ನ ಅನೌನ್ಸ್ ಮಾಡಿದೆ. ಅಂದ್ರೆ ಇಲ್ಲಿ ಏಷ್ಯಾ ಕಪ್ ನಲ್ಲಿ ಯಾರೆಲ್ಲ ಪರ್ಫಾರ್ಮೆನ್ಸ್ ಕೊಡ್ತಾರೆ, ಆ ಆಧಾರದ ಮೇಲೆ 2026ರ T20 world ಕಪ್ಗೆ ಅವರ ಹೆಸರನ್ನು ಕೂಡ ಇಲ್ಲಿ ನಾವು ನೋಡಬಹುದು. ಬಟ್ ಆದಷ್ಟು ಬೇಗ ಈ ಒಂದು ಏಷ್ಯಾ ಕಪ್ ಟೂರ್ನಿ ಆರಂಭವಾಗುತ್ತದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಇಲ್ಲಿಯೂ ಕೂಡ ಒಂದು ಒಳ್ಳೆಯ ಪ್ರದರ್ಶನ ಕೊಟ್ಟು ಮತ್ತೊಮ್ಮೆ ನಾವು ಚಾಂಪಿಯನ್ ಆಗಲಿ ಅಂತ ಈ ಒಂದು ವಿಡಿಯೋ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಅಂದ್ರೆ ಭಾರತ ತಂಡ ಕಳೆದ ಬಾರಿ ಕೂಡ ಚಾಂಪಿಯನ್ ಆಗಿತ್ತು. ಅಂದ್ರೆ ಭಾರತ 2024 T20 world cup ಆಗಲಿ, ಇನ್ನು 2025ರ ಚಾಂಪಿಯನ್ಸ್ ಟ್ರೋಫಿ ಕೂಡ ನಾವು ಗೆದ್ದೀವಿ. ಬಟ್ ಇರುವುದು ಒಂದು ಏಷ್ಯಾ ಕಪ್ ಕೂಡ ಇದೆ. ಅದನ್ನು ಕೂಡ ಗೆದ್ದು ನಮ್ಮ ಭಾರತ ತಂಡ ಮತ್ತೊಮ್ಮೆ ಈಗ ಜಯ ಭೇರಿ ಬಾರಿಸಲಂತ ನಾವು ಹೇಳ್ತಾ ಇದ್ದೀವಿ. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ಕಮೆಂಟ್ ಮಾಡಿ. Thank you.